ಗುಲ್ಬರ್ಗಾದಲ್ಲಿ 2/2/2026ರಂದು ಗುಲ್ಬರ್ಗಾ ಬುದ್ಧ ವಿಹಾರದಿಂದ ತೆಲಂಗಾಣ ರಾಜ್ಯದಲ್ಲಿ ಬರ್ತಕ್ಕಂತಹ ಬುದ್ಧವನಂಗೆ ಒಂದು ಬೌದ್ಧ ಬಿಕ್ಕುಗಳ ಪಾದಯಾತ್ರೆ ಹೋಗ್ತಾ ಇದೆ. ಈ ಪಾದಯಾತ್ರೆಯ ಉದ್ದೇಶ ಜಗತ್ತಿನ ಒಂದು ಶಾಂತಿ ಮತ್ತು ನೆಮ್ಮದಿಯ ಜೀವನಕ್ಕಾಗಿ ಬೌದ್ಧ ಬಿಕ್ಕುಗಳು ನಡ್ಸ್ಕೊಂಡು ಹೋಗ್ತಕ್ಕಂಥ ಒಂದು ಪ್ರಕ್ರಿಯೆಯಾಗಿದೆ. ಇಲ್ಲಿ ಥಾಯ್ಲ್ಯಾಂಡ್ ದೇಶದಿಂದ ಸುಮಾರು 50 ಜನ ಬೌದ್ಧ ಬಿಕ್ಕುಗಳು ಬರ್ತಾ ಇದ್ದಾರೆ. ಇವತ್ತು ಹೈದ್ರಾಬಾದ್ಗೆ ಬರ್ತಾ ಇದ್ದಾರೆ. ನಾಳೆ ಅವರು ಹೈದ್ರಾಬಾದ್ದಿಂದ ಗುಲ್ಬರ್ಗಾದ ಬುದ್ಧ ವಿಹಾರಕ್ಕೆ ಬಂದು ತಲುಪ್ತಾ ಇದ್ದಾರೆ. ಅವರು ಮತ್ತು ಸ್ಥಳೀಯ ಕೆಲವು ಬೌದ್ಧ ಬಿಕ್ಕುಗಳು ಇವರೆಲ್ಲ ಸೇರಿಕೊಂಡು 2/2/2026ರಿಂದ 2/3/2026ರವರೆಗೆ ಸುಮಾರು 400ಕ್ಕೂ ಹೆಚ್ಚು ಕಿಲೋಮೀಟರ್ ರಸ್ತೆ ಮುಖಾಂತರ ಕಾಲ್ನಡಿಗೆಯಲ್ಲಿ ಈ ಪಾದಯಾತ್ರೆ ಇಲ್ಲಿ ನಡ್ಕೊಂಡು ಭಾಗವಹಿಸ್ಕೊಂಡು ಹೋಗ್ತಾ ಇದ್ದಾರೆ. ಈ ವಿಶೇಷವಾಗಿ ಈ ಪಾದಯಾತ್ರೆಯ ಇನ್ನೊಂದು ಪ್ರಮುಖ ಮಹತ್ವ ಏನು ಅಂದರೆ, ಈ ಪಾದಯಾತ್ರೆಯಲ್ಲಿ ಬುದ್ಧನ ಒಂದು ಅಸ್ಥಿ ಅದನ್ನು ತಗೊಂಡು ಬರ್ತಾ ಇದ್ದಾರೆ ಅವರು ಥೈಲ್ಯಾಂಡ್ದಿಂದ. ಆ ಪಾದಯಾತ್ರೆಯ ಉದ್ದಕ್ಕೂ ಆ ಅಸ್ಥಿ ಇರ್ತದೆ. ಬೌದ್ಧ ಉಪಾಸಕರು ಆ ಅಸ್ಥಿಯ ಒಂದು ದರ್ಶನವನ್ನು ಪಡಿಬಹುದು ಅಂತ ತಿಳ್ಕೊಂಡು ನಾವು ಈಗಾಗಲೇ ಸ್ಥಳೀಯವಾಗಿ ಮಾಧ್ಯಮಗಳ ಮುಖಾಂತರ ಎಲ್ಲ ಉಪಾಸಕ ಬಂಧುಗಳಿಗೆ ನಾವು ವಿನಂತಿ ಮಾಡಿಕೊಂಡಿದ್ದೀವಿ. ಜೊತೆ ಜೊತೆಗೆ ತಾವು ಕೂಡ ಈ ಒಂದು ಪಾದಯಾತ್ರೆಯ ಒಂದು ಸಂದೇಶವನ್ನು, ಮಹತ್ವವನ್ನು ಜನರಿಗೆ ತಿಳಿಸ್ಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಇದು ಒಂದು ಧರ್ಮ ಪ್ರಚಾರಕ್ಕಾಗಿ.
ಬುದ್ಧನ ತತ್ವ ಮತ್ತು ಒಂದು ಶಾಂತಿ ಸಂದೇಶ
ಎಲ್ಲಿಂದ ಎಲ್ಲಿವರೆಗೆ ಇರುತ್ತೆ?
ಇದು ಗುಲ್ಬರ್ಗಾ ಬುದ್ಧ ವಿಹಾರದಿಂದ ತೆಲಂಗಾಣದ ಬುದ್ಧವನಂ ವರೆಗೆ, ಅಂದರೆ ರಸ್ತೆ ಮುಖಾಂತರ ಹೋಗ್ತಾ ಇದೆ. ಅದರ ಒಂದು ಡೀಟೇಲ್ಸ್ ಎಲ್ಲ ನಾವು ಕೊಟ್ಟಿದ್ದೀವಿ. ಅವರು ಪ್ರತಿದಿನ 15 ಕಿಲೋಮೀಟರ್ ನಡ್ಕೊಂಡು ಹೋಗ್ತಾರೆ. ನಡ್ಕೊಂಡು ಹೋಗಿ ಗ್ರಾಮದ ಹೊರವಲಯದಲ್ಲಿ ತಂಗ್ತಾರೆ. ಅದಕ್ಕೆ ಉಳ್ಕೊಳ್ಳಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಅದಕ್ಕೆ ಜಿಲ್ಲಾ ಆಡಳಿತನೂ ಕೈ ಜೋಡಿಸಿದೆ. ನಮ್ಮ ಎಲ್ಲ ಹಿರಿಯ ಮುಖಂಡರು ಕೂಡ ಅದಕ್ಕೆ ಕೈ ಜೋಡಿಸಿ ಸಹಕಾರವನ್ನು ನೀಡ್ತಾ ಇದ್ದಾರೆ. ಈ ಒಂದು ಎಲ್ಲರ ಒಂದು ಸಹಕಾರದಿಂದ ಈ ಒಂದು ಪಾದಯಾತ್ರೆ ಯಶಸ್ವಿ ಆಗ್ತದೆ ಎನ್ನುವಂಥ ಭರವಸೆಯಿಂದ ನಾನು ಈ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ರಮೇಶ್ ಬೇಗಾರ್ ಅಂತ, ಆಡಳಿತಾಧಿಕಾರಿ, ಬುದ್ಧ ವಿಹಾರ, ಗುಲ್ಬರ್ಗ.
ಈಗಾಗಲೇ ಆಡಳಿತಾಧಿಕಾರಿಯಾದಂಥ ಸನ್ಮಾನ್ಯ ರಮೇಶ್ ಬೇಗರ್ ಸಾಹೇಬರು ಹೇಳಿದ ಪ್ರಕಾರ ಮತ್ತು ನಮ್ಮ ಟ್ರಸ್ಟಿನ ಸೆಕ್ರೆಟರಿ ಆದಂಥ ಶಾಂತಪ್ಪ ಸೂರನ್ ಅವರೇ, ಮಹಾಂತಪ್ಪ ಸಂಗವಿ ಅವರೇ, ಒಂಟಿ ಬಾಬು ಸಾಹೇಬ್ರೆ, ಈ ಧಮ್ಮಯಾತ್ರೆ ಏನೊಂದು ಪಾದಯಾತ್ರೆ, ಇದು ಮೂರನೇ ಪಾದಯಾತ್ರೆ ದೇಶದಲ್ಲಿ. ಈ ಮೂರನೇ ಪಾದಯಾತ್ರೆ ನಮ್ಮ ಬುದ್ಧ ವಿಹಾರದಿಂದ ತೆಲಂಗಾಣದ ಬುದ್ಧವನಂವರೆಗೆ ನಡ್ಕೊಂಡು ಪಾದಯಾತ್ರೆ ಹೋಗ್ತಾರೆ. ಆ ಪಾದಯಾತ್ರೆಗೆ ಎಲ್ಲ ಸಿದ್ಧತೆಗಳನ್ನು ನಮ್ಮ ಬೌದ್ಧ ವಿಹಾರ ವತಿಯಿಂದ ಮತ್ತು ಈ ಜಿಲ್ಲಾಡಳಿತದಿಂದ ವ್ಯವಸ್ಥೆಯನ್ನು ಮಾಡಲು ಕೋರಿದ್ದೇವೆ. ಆ ಪ್ರಕಾರ ಅವರಿಗೆ ಇಲ್ಲಿ ಟ್ರಾಫಿಕ್ ಜಾಮ್ ಆಗಲಿ ಇಂಥವೆಲ್ಲ ವ್ಯವಸ್ಥೆಯನ್ನು ಪೊಲೀಸರು ನಿಭಾಯಿಸಲು ಕ್ರಮ ತಗೊಳ್ತಾರೆ. ಆ ರೀತಿ ನಮ್ಮ ಬೌದ್ಧ ಎಲ್ಲ ಉಪಾಸಕರು ಕೂಡ ಅದರಲ್ಲಿ ಭಾಗಿಯಾಗಿ ಎಲ್ಲ ಏರಿಯಾದಿಂದ ನಮ್ಮ ಬೌದ್ಧ ಇದು ಉಪಾಸಕರು ಆ ನಡಿಗೆ ಪಾದನಡಿಗೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಅದನ್ನು ತಾವೆಲ್ಲರೂ ತಮ್ಮ ಮಾಧ್ಯಮದ ಮುಖಾಂತರ ಇದನ್ನು ತಾವು ಬಿತ್ತರಿಸಬೇಕು, ಜನಗಳಿಗೆ ತಿಳಿಸ್ಬೇಕಂತ ಹೇಳಿ ವಿನಂತಿ ಮಾಡ್ಕೊತೀನಿ.